ಸುಮ್ಮನೆ ಅಲ್ಲೇ ಫ್ರೆಂಡ್ ಎಲ್ಲರೂ.
ಗೌಡ್ರ, ನಾ ಮೊದಲ ಸುಮಾರು ಅದೇನಿ. ನನ್ನ ಮಾತ ಬಹಳ ನೆನಪಿಲಿಂತ ವಿಚಾರ ಮಾಡ್ತಿರ್ಬೇಕು ಗೌಡ.
ಅಜ್ಜ.
ನಾ ಸುದ್ದಿದ್ರ ಎಲ್ಲ ಸುದ್ದ, ನಂದವ್ ನಿಂಗೆ ಬಂಕಾದ್ರ ಯಾರು ಇಲ್ಲ ನಂತೆ.
ಜಗತ್ತಿನ ಸುದ್ದ.
ಗೌಡ, ನಾ ಸುದ್ದಿದ್ರ ಎಲ್ಲ ಸುದ್ದ, ನಾನೇ ವಂಕಾದೆ ಅಂದ್ರ
ಹಾ. ಏನು ಇಲ್ಲ.
ಈಗ ನಮ್ ಗೌಡ ಸಾವ್ತಾವ್ ಏನ್ ಸಾವ್ತಾವ್, ಎಲು ಸಾವ್ತಾವ್, ಅವ್ ನಮ್ಗೆ ಸಂಬಂಧ ಇಲ್ಲ ಈಗ. ಆರೇ ಗೌಡ್ರ, ಹಾ ಗೌಡ್ರ, ನಾನೊಂದು ಮಾತು ಕೊಟ್ಟಿದ್ನಿ, ಮಾತು ಎತ್ತೋದು ಬೇಡ, ಇದ್ದಾರ ಸುದ್ದಿ ಮಾಡೋದು.
ಅಜ್ಜ.
ಗೌಡ್ರ, ಗೌಡ್ರ,
ಅಜ್ಜ.
ನಾವು ಮಾತು ಕೊಟ್ಟಿದ್ನಿ, ಮಾತು ಎತ್ತೋದು ಬೇಡ, ಇದ್ದಾರ ಸುದ್ದಿ ಮಾಡೋಣ, ಇದ್ದಾರ ಸುದ್ದಿ ಮಾಡೋಣ, ಸುದ್ದಿ ಮಾಡೋಣ, ಸುದ್ದಿ ಮಾಡೋಣ.
ಬೇಡ. ಹಾ, ಇದ್ದ ಸುಮಾರ.
ಗೌಡ್ರ, ನಾನೊಂದು ಮಾತು ಕೊಟ್ಟೇನಿ, ಮಾತು ಎತ್ತುವುದಿಲ್ಲ ಅಂದೇನಿ, ಇದ್ದಾರನ್ನ ಸುದ್ದಿ ಮಾಡ್ತೇನೆ ಅಂತೇಳಿ.
ಅಜ್ಜ. ಹಾ.
ಯಾರು ಯಾವ
ನಾಲ್ಕು.
ಅವ್ರ ಮನ್ಯಾಕ ಆಯ್ಪ.
ಗಟ್ಟಿ ಹಿಡ್ಕೊಂಡು ಗಟ್ಟಿ ಹಿಡ್ಕೊಂಡು ಹೋಗ, ಅಲ್ಲಿ ಕುಟುಂಬ ಕಟ್ಕೊಂಡು.
ಗೌಡ್ರ, ಒಂದು ಮಾತು ಕೊಟ್ಟಿದ್ದೆ ನಾನು, ಅದನ್ನ ಎತ್ತುದು ಬೇಡ, ಇದ್ದಾರನ್ನ ಸುದ್ದಿ ಮಾಡೋಣ,
ಅಜ್ಜ. ಹಾ. ಹಾ.
ಟೆನ್ಷನ್ ತಗೊಂಡ್ ಬೇಡ. ಅಂದ್ರೆ ಇದ್ರಾಗ ನಾವು ಸುದ್ದಿರೋನು ಗೌಡ, ಇದ್ರಾಗ ನಾವು ಸುದ್ದಿರೋನು.
ಹಾ ಹಾ ಹಾ. ಅಜ್ಜ. ಹಾ.
ಹಾ, ಹೆಂಗಿರೋಣ?
ಇದ್ರಾಗ ಸುತ್ತ ಒಟ್ಟು.
ಹ್ಮ್ ಗೌಡ, ಅವ್ರ ತಂದೆ ತಾಯಿ ಕನ್ಸನ್ಯಾಗ ಬರ್ತಾರಂತ.
ಅಜ್ಜ. ಏನಪ್ಪ ಬಂದಾಯ್ತ?
ಹ್ಞೂ, ಹೌದು ಹೌದು.
ಯಾರು ಬಂದಾರ?
ಅಪ್ಪ ಅವ್ವ ಬರತ್ತಿದ್ದ ಕೈ ಕಾಲ ಕೈ ಹರಿಯತ್ತವು.
ಕಾಲ ಕೈ ಹರಕತ್ತು. ನಾ ಕ ನಾನು ಇಟ್ಟ ಒದ್ರಿ ನೀನು
ಹ್ಞೂ, ಸಮಾಧಾನ ಇಲ್ಲ.
ಇಲ್ಲ.
ಕರ್ದಿಲ್ಲ ನಾನು.
ಇಲ್ಲ.
ಒದ್ರೇನು?
ಇಲ್ಲ, ಒದ್ರಿಲ್ಲ, ಇಲ್ಲ ಇಲ್ಲ, ಕರ್ದಿಲ್ಲ, ಇಲ್ಲ.
ಒದ್ರಿದ್ದೆ, ಒಂದ್ಸಲ ಒದರಿದ್ದೆ. ಕರ್ದಿದ್ದೆ ಕರ್ದಿದ್ದೆ ನಾಲ್ಕು ಸುತ್ತ ಕೂತಿದ್ದಿಲ್ಲ.
ಹಾ, ಇರ್ಲಿ, ನಾನು ಹೆಚ್ಚಿಗೆ ಬೇದ್ರೆ ಗೌಡ್ರ, ಭಕ್ತರ ಗೌಡ್ರ, ದೈವ ಮದಾರ್ಸಿ ಮಾಸ್ತರ ಎಲ್ಲ ಬಾಲಕರ ಗೌಡ್ರ, ಹೊಂಡದ ಮುಂದ ಹಿರಿಯತನ ಮಾಡಕ್ಕೆ ಏನ್ ಹತ್ತಿರಲ್ಲ ಅಜ್ಜನ ಮುಂದ ಈ ನಮನೆ ಗಟ್ಟಿ ಮಾಡ್ಬೇಕು.
ಅಜ್ಜ. ಹಾ. ಅಜ್ಜ. ಅಜ್ಜ. ಹಾ. ಹಾ. ಮಾಡ್ತೇತ.
ಯಾರು ಮಾಡ್ಬೇಕ?
ನಾವು ಮಾಡ್ತೇತ.
ಮಾಡ್ತೀರಿ
ಹಾಂ.
ಮಾಡ್ತೇವೆ.
ಆಯ್ಪ.
ಮಾಡ್ತೇವೆ.
ಹಾ, ಏನು ಗೌಡ್ರ, ಮತ್ತಿನ್ನೊಂದು ಭಯ, ನಮ್ಮ ಹೊಂಡ ನಮ್ಮ ಅಗ್ನಿ ನಮ್ಮನ್ನ ಕರ್ಕೋವಲ್ದ.
ಅಜ್ಜ.
ಹೌದು.
ಭಯ ನಮ್ಗೆ.
ಗೌಡ ನಮ್ಮ ಹೊಂಡ ನಮ್ಮ ಅಗ್ನಿ ನಮ್ಮನ್ನ ಕರ್ಕೊಂಡ್ ಯಾಕ
ಆಯ್ತಾ? ಹಾ.
ಭಯ.
ಅದಕ್ಕೆ ಹೇಳ್ಬೇಕಾದ್ರೆ ಒಂದು ದಗದೈತಿ ಮುದಕ. ಮಡಿ ಹುಡಿ
ಹಾ.
ಎಷ್ಟು ಚಂದಂಗ್ ಮಾಡ್ತೀರಿ ಅಷ್ಟು ಏನೂ ತಕರಾರಾಗುದಿಲ್ಲ.
ಮಾಡ್ತೈತೆ.
ನಿಮ್ಮನ್ನ ನಾ ಕಟ್ಕೋಬೇಕಾಗೈತಿ ಹಂಗ ಮಡಿ ಹುಡಿ ಸಂಬಂಧ.
ಹಾ.
ಈಗ ಏನಾಗೈತೆ ಅಂದ್ರ ಹಳೆ ಬೀಗ
ಹಾ, ಬಂದ್ರೇನು ಹೋದ್ರೇನು ಹಿಂಗೆ.
ಬಾಂದ್ರೇನು ಹೋದ್ರೇನು ಹೋದದ್ದು ಹೋಗಿ ತರ್ತಾರೇನು. ಅದಕ್ಕೆ ಹಂಗ ಅನ್ನೋದು ಬೇಡ. ಒಂದಿಟ್ಟು ಎತ್ಕೋರಿ
ಏನ್ ಮಾಡ್ತಿ ಮಾಡ್ತೈತ.
ಮಾಡ್ತೀವಿ.
ಗೌಡ.
ಆಯ್ತಾ?
ಹಾ, ಹಂಗ ಬಾಯ್ ಮಾಡಂಗಿಲ್ಲ ಬದಕ. ನಿಮ್ ಹೊಂಡ ನಿಮ್ಮನ್ನ ಕರ್ಕೋಲ್ದ ನಾನೇನು ಕರ್ಕೋತದ.
ಇಲ್ಲ, ಮಾಡ್ತೈತ.
ಮಾಡ್ತೀವಿ.
ಅದಕ್ಕ ಗೌಡ್ರ ಸ್ವಲ್ಪ
ಆಯ್ತಾ? ಹಾ.
ಒಪ್ಪತ್ತು ಮಾಡೋದು ನಿಷ್ಕಾಜಿ ಮಾಡ್ಯಾರ. ಯಾಕೆ ಮಾಡ್ಯಾರ?
ಆಗೈತೆ.
ಯಾಕೆ ಮಾಡ್ರಿ? ನಂದು ಏನ್ ತಪ್ಪೈತಿ? ನಾ ಏನ್ ಸುಮಾರ್ದಾನೆ? ನಾ ಏನ್ ನಿಮ್ಮನ್ನ ಬಿಟ್ಟು ತಿಂದೇನಿ?
ಏನ್ ಮಾಡೋ ಆಗಿಲ್ಲ.
ಏ ಮಗನ ಹಂಗಿಲ್ಲದ.
ಹಾಗೆ ಅಂತ ಹೇಳ್ತೀವಿ ನಾವು.
ನಾ ಈಗ ಏನ್ ಹೇಳಾಕತ್ತೀನಿ ಮತ್ತ ಈಗ ನಾ ಏನ್ ಒದರಾಡ್ತೇನಲ್ಲ, ಹುಚ್ಚಿಡ್ದು ಒದರಾಡ್ತೇನೆ. ನನ್ನ ಸ್ವಾಗ ಹುಚ್ಚಿಡ್ದು ಹೊರಗೆ ಒದರಾಡ್ತಾರ. ಹಂಗೆಲ್ಲ ಮಾಡ್ಬ್ಯಾಡ್ರಿ.
ಹಂಗೆ ಬ್ಯಾಡ ಬೇಡ ಸರ್.
ನಾನ್ ತಿಳಿಸುದಿಲ್ಲ, ನಾ ಒದ್ರಾವ
ಮಾಡಿ ಓದಾಡ್ತೀವಿ.
ಗೌಡ.
ಹ್ಞೂ, ಮಾಡ್ಲಿಕ್ಕೆ ಯಾಕೆ?
ನಂದು ತಿಳಿಸುದಿಲ್ಲ, ನಾ ಒದ್ರಾವ. ನನ್ನ ಗತೆ ನೀವು ಒದ್ರಾಡ್ಬ್ಯಾಡ್ರಿ.
ಇಲ್ಲ ಇಲ್ಲ.
ಹಾ,
ಇಲ್ಲ, ಇದು ಮಾಡ್ತೀವಿ.
ಒಪ್ಪತ್ತು ಮಾಡ್ರಿ. ಯಾಕೆ ಬೇ ಮದಕಿ ಯಾಕೆ ಮಾಡ್ಲಿಲ್ಲ? ಎಲ್ಲಾರು ಮಾಡ್ರಿ ಕೇಳ್ಯವ. ಮತ್ತ ಒಂದಿಟ್ಟ ಲೈಟ್ ಹತ್ತಿರ ಒಂದಿನ ನಾನು ಹೋಗುತ್ತಾನಂತ ಇನ್ನೆಲ್ಲ ಹತ್ತಿರ ಹತ್ತಿಲ್ಲ.
ಆಯ್ತು.
ಏ ನಿಂದ್ರ ಬುದ್ಕಿ ಹೇಳ್ಬೇಕು ನನಗ. ಇನ್ನು ಮ್ಯಾಗ ಹಚ್ತೀರಿ ಸರಿ. ಕಟ್ಕೊಂಡ ಉಪವಾಸ ಬಿದ್ದ ಗೌಡ ಒಂದು ಬಲಕ್ಕೆ ಯಾಕೆ ಹಚ್ಚಿಲ್ಲ?
ಹಚ್ಚಿರಿ ಮ್ಯಾಗಪ್ಪ ಮಾಡ್ತೀವಿ.
ಮರ್ತೀರ ಮರಿಬ್ಯಾಡ್ರಿ.
ಹಚ್ಚಿರಿ ಮ್ಯಾಗ. ಇಲ್ಲ, ಮರದಿಲ್ಲ, ಹಚ್ಚಿರಿ.
ಮತ್ತ ಉಪವಾಸ ಕಟ್ಕೊಂಡ್ ಅಡ್ಡಾಡ್ ಬಂದು ಒಕ್ಕಟ್ಟು ಬರ್ಬೇಕಾಗ
ಕೊಟ್ಟಿಲ್ಲ, ಆ ಹೋಗುದಿಲ್ಲ ಹಂಗ.
ಮತ್ತ ಅವಾಗ ಹೋಗಕ್ ಬಿಡೋಕಿಲ್ಲ.
ಇಲ್ಲ, ಹೋಗುದು ತಪ್ಪಾಕತ್ ನಮ್ಗೆ.
ಒಗಿಬ್ಯಾಡ್ರಿ
ಹೋಗುದಿಲ್ಲ, ಹೋಗುದಿಲ್ಲ, ಇಲ್ಲ.
ಗೌಡ.
ಅದೇ.
ಒಂದು ಉಪವಾಸ ಎರಡು ಉಪವಾಸ ಬೀಳೋ ಮುಂದೆ ಉಡಿಯಾ ಕಟ್ಕೊಂಡು ಜೋಪಾನ ಮಾಡ್ರಿ.
ಮಾಡಿ ಮಾಡಿ.
ಈಗ ಬೆಳಕಾಗೈತೆ, ನಿಮಗೆ ಹಚ್ಚಾಕ ಬರುತ್ತಿದ್ದಿಲ್ಲ ನಿಮ್ಮ ಅಜ್ಜನಂತೆ.
ಹಚ್ಚಿರಿ.
ಅಂತಾದಾಗ ಏನೋ ಮಾಡ್ರಿ, ಇಂಥದ್ ಕೊಟ್ಟೆ ಕಿತ್ತೇರ್ ಮಾಡ್ತೀರಿ
ಮಾಡ್ತೀವಿ.
ಗೌಡ. ಸೆಕೆಂಡ್ ಪಾರ್ಟಿ ಎಷ್ಟು ದಿನ? ಮೂರ ದಿನ ಗೌಡ್ರ. ಈಗ ಎಷ್ಟು ಹೋಗತ್ತೆ ರೊಕ್ಕ ತಿಂಗಳಿಗೆ?
ಎಷ್ಟೈತ್ ಮದಕ?
ಐದುನೂರ ಸಾವಿರ ಐತಪ್ಪ.
ಅದ ಒಂದ್ ಎರಡು ಸಾವಿರ ಏನ್ ಮಾಡೋದು
ಕುಂದ್ರದ ಮನ್ಯಾಗ.
ಹೇಳ್ಬೇಕು ಅವ್ರು. ಹೆಂಗ್ ಮಾಡೋಣ? ಹಾ, ಎರಡು ಸಾವಿರ ಆಗತೈತಿ, ಅದು ಹೋಗತೈತಿ. ಆಯ್ತಾ, ಮರಿಬೇಡ್ರಿ.
ಇಲ್ಲ ರೀ, ಮಾಡ್ಕೊ.
ಹಾ, ಉಡಿ ಯಾಕೆ ಕಟ್ಕೊಂಡಿರಿ?
ಹಾ,
ಹ್ಮ್
ಅಷ್ಟೇ.
ಗೌಡ, ಶನಿಕೇರಿ ದೈಲಿಂತ್ರ ಮೆರುತ್ತೇನೆ.
ಆಯ್ತಾ? ಹಾ ಹಾ ಆಯ್ತಾ?
ಗೌಡ, ಶನಿಕೇರಿ ಕೀರ್ತಿ ತರ್ತೇನೆ, ಏನು ಹೆದರಬೇಡ.
ಹಾ ಯಾಕೆ?
ಸಾಕು, ಅದೊಂದು ಧೈರ್ಯ.
ಗೌಡ, ಏನು ಚಿಂತೆ ಮಾಡಬೇಡ, ಏನು ಚಿಂತೆ ಮಾಡಬೇಡ.
ಯಾವ್ದು? ಇಲ್ಲ ಆಯ್ತಾ? ಮಾಡಲಾಯ್ತಾ?
ಮುಂದಿನ ಮಾತು ಮುಂದ, ಇದೊಂದು ಘಟ ಇರುತ್ತನ, ನಡೆಸ್ತೇನೆ, ನಡೆಸಿಕೊಡ್ತೇನೆ.
ಹಾ ಹಾ ಯಾಕದ?
ಮುಂದಿನ ಮಾತು ಮುಂದ.
ಹಾ
ಗೌಡ, ಭಕ್ತರಿಗೆ ಅಮಾಸಿ ಬಂದ ತ್ರಾಸ ಆಕತ್ತಂತ. ಗೌಡ, ಅವರಿಗೆ ಗುರುವಾರ ಬೇಕಂತ ಅವ್ರಿಗೆ ಅರ್ಧ ಅಮಾಸಿ ಇದ್ರೆ ನಾನು ಬೇಕಂತ.
ಆಯ್ತಾ? ಹಾ
ಹೆಂಗ ಮಾಡು ಬಾಯ್ ಮುದುಕಿ?
ಹ್ಞೂ
ಎಲ್ಲಾರ್ಗು ತಯಾರಿ ಅಜ್ಜ.
ಯಾಕಲಕಂತ
ನಿಮ್ಮ ಅಜ್ಜ ಗುರುವಾರ ಬರ್ತಾನಂತಾನ,
ಬರ್ಲಿ ಅಜ್ಜ, ಬರ್ಲಿ ಬರ್ಲಿ, ಅವನು ಬರ್ಲಿ, ಆಯ್ತಾರ್ನು ಬರ್ಲಿ, ಸತ್ಯಾರ್ನು
ಅಮಾಸಿ ಇದ್ರೆ ನಾನು ಬರ್ತೇನಂತ.
ಬರ್ಲಿ ಬರ್ಲಿ.
ಬರ್ಲಿ.
ಹಾ, ಬರ್ಬೇಕಾ?
ಹಾ, ಬರ್ಬೇಕು
ಬರ್ಬೇಕು.
ಬರ್ಬೇಕು, ಬರ್ತಾನ, ಭಕ್ತರಿಗೆ ಹೇಳ್ತಾನ.
ಬರ್ಬೇಕು, ಬರ್ತಾನ. ಹೇಳಿ.
ಆಯ್ವ?
ಹಾ.
ಹಾ, ಸರಿ ಮದ್ಕಿ. ಗೌಡ,
ಆಯ್ತಾ?
ಶನಿಕೇರಿ ದೈವ ಇರುತ್ತಾನ, ಎದಕ್ಕೂ ಚಿಂತೆ ಮಾಡ್ಬೇಡ.
ಹಾ ಯಾಕದು?
ದೈವ ಗೌಡ ಎತ್ಕೊಂಡೈತಿ, ಕೈ ಬಿಡುದಿಲ್ಲ.
ಹಾ
ಭಕ್ತರಿಗೆ ಹೇಳ್ತೇನೆ ಗೌಡ, ಸಣ್ಣ ಬಾಲಕರಿಗೆ ಹೇಳ್ತೇನೆ.
ಆಯ್ತಾ? ಹಾ
ಬಾಲಕರ,
ಹ್ಞೂ ಯಪ್ಪ. ಹೋಯ್ಸ.
ಹಿರಿಯತನ ಕಿರಿಕೆ ನಿಮ್ ಕಡೆ ಐತಿ ಈಗ ಕೊಟ್ಟೇನಿ.
ಹಾಂ,
ಎಷ್ಟು ದಿನ ಆತ? ಒಂದು ವರ್ಷ ಆತು. ಎಷ್ಟು ದಿನ ಆತ?
ಒಂದು ವರ್ಷಪ್ಪ.
ಅದನ್ನ ಉಳಿಸ್ಕೊಂಡವ್ರಿ, ನಡೆಸ್ಕೊಂಡವ್ರಿ, ನೆನಪಿರ್ಲಿ.
ಹಾಂ ಯಪ್ಪ. ಹಾಂ ಯಪ್ಪ.
ಹಾ ರೀ, ನಡೆಸ್ತೀರಿ, ಏನ್ ಚಿಂತೆ ಮಾಡ್ಬೇಡ್ರಿ. ಆಯ್ಪ ಗೌಡ.
ಆಯ್ತಾ?
ಹ್ಮ್ ಒಂದ್ ಈಟ ನಡೆಸಿತ್ತಂದ್ರೆ ಏನು ಬಲಪ್ ಹಾಕಂತ ನಿಮ್ಮ ಮಾತು ಹೇಳಿದ್ದ. ಒಂದ ತೆಪ್ಪೈತಿ, ತೆಪ್ಪಾರಿ
ತೆಪ್ಪದು.
ಹಾಕ್ತಾರೆ ಈಗ ಹಾಕ್ತಾರೆ.
ಗೌಡ.
ಹಾ
ದೈವ ಭಕ್ತರ ಜಗ್ಗ ಜನಸಂಖ್ಯೆ ಬರ್ತೈತಿ, ಏನ್ ಚಿಂತೆ ಮಾಡ್ಬೇಡ ಗೌಡ.
ಹೌದಾ?
ಆನಂದ ಆಗೋಷ್ಟು ಬರ್ತದೆ ಚಂದ್ರಗೌಡ.
ಹಾ
ಗೌಡ, ಏನು ಕಮ್ಮಿ ಆಗೋದಿಲ್ಲ ಗೌಡ.
ಆಯ್ತಾ?
ಒಂದು ಕೂದಲು ಕೊಂಕಾಗೋದಿಲ್ಲ, ಏನು ಕಮ್ಮಿ ಆಗೋದಿಲ್ಲ.
ಹಾ ಯಾಕೆ?
ಸಮಾಧಾನ, ಶಾಂತ, ಗಡಬಡ ಅಂತೂ ಏನೂ ಇಲ್ಲ ಗೌಡ.
ಹಾ ಏನಿಲ್ಲ. ಹಾ ಆಯ್ತಾ?
ಗಡಬಡ ಅಂತೂ ಏನಿಲ್ಲ,
ಹಾ
ಗಡಬಡ ಅಂತೂ ಏನಿಲ್ಲ. ಬಹಳ ತ್ರಾಸ ಇದ್ದದಂದ್ರೆ ಏನ್ ಗೌಡ್ರ, ನಿಮ್ಮ ಕುದುರೆ ಅಡ್ಡಾಡಕ್ ಅಲಾವ್ ಕೊಟ್ಟಿರ್ತೀನಿ.
ಹಾ ಹಾ
ಯಾರು ನಿಮ್ಮ ಊರಾಗ ಅದಷ್ಟೇ ತ್ರಾಸ ಐತಿ ನನಗೆ, ಉಳ್ದದ್ದೇನು ತ್ರಾಸಿಲ್ಲ.
ಎಲ್ಲ ಉಂಟು ಫ್ರೀ ಬಚ್ಚ ಬರ್ರಿ ಮತ್ತೆ.
ಕಳ್ಸಾಕ್ ಕೂತಿರ್ತೀನಿ, ಬಸ್ ಹೋಗತ್ ಬಾ ಮಗನ ಹೋಬಾ ಅಂತ ಹೇಳಿ.
ಮತ್ತೆ
ಹಾ.
ಉಂಟು ಅದೇ ಫ್ರೀ ಬಚ್ಚ ಬರ್ಬೇಕು. ಹಾ.